ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಿದ್ದೇಶ್ ಸರ್. ನಾವು ಚಾಲೆಂಜ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ ಈ ತರಗತಿಯನ್ನ ನಾವು ಆರಂಭ ಮಾಡ್ತಾ ಇದೀವಿ. ಇವತ್ತಿನ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ಇದೇ ಡಿಸೆಂಬರ್ 13ರಂದು ನಡೀತಕ್ಕಂತ ನವೋದಯ ಪರೀಕ್ಷೆಗಳಿಗೆ ಇಷ್ಟು ದಿನಗಳು ನಾವು ಅದೇ ವಿಡಿಯೋಗಳನ್ನ ಮಾಡ್ತಾ ಇದೀವಿ. ಇವತ್ತು ಸಹ ಇನ್ನೂ ಹೆಚ್ಚಿನ ಪ್ರಶ್ನೆಗಳು ಮತ್ತು ಎಕ್ಸಾಮ್ ಸಲುವಾಗಿ ಮುಖ್ಯವಾದ ಪ್ರಶ್ನೆಗಳನ್ನು ತಂದಿದ್ದೇವೆ. ಬನ್ನಿ ಚರ್ಚೆ ಮಾಡೋಣ. ಅದರ ಮುಖಾಂತರ ಪ್ರತಿಯೊಂದು ಪ್ರಶ್ನೆಯನ್ನು ತಿಳಿತಾ ಹೋಗೋಣ. ಸೊ ನೋಡ್ರಿ, ಯಾರ್ಯಾರು ಕೋಚಿಂಗ್ ಹೋಗದೆ ಮನೇಲಿ ಇದ್ರಲ್ಲ ಅವರಿಗೆಲ್ಲ ಈ ವಿಡಿಯೋ ನೋಡಿ ನೀವು ಕಲಿಬಹುದು. ಸೊ ಬನ್ನಿ, ಮೊದಲನೇ ಪ್ರಶ್ನೆ ಏನ್ ಹೇಳಿದಪ್ಪ ಅಂದ್ರೆ, 1ರಿಂದ 1000ದ ಒಳಗಿನ ಸಂಖ್ಯೆಗಳಲ್ಲಿ, ನೋಡ್ರಿ ಪ್ರಶ್ನೆಯನ್ನ ಸರಿಯಾಗಿ ಓದಬೇಕು, ತದನಂತರ ಮಾಡ್ಬೇಕು. 1ರಿಂದ 1000ದ ಒಳಗಿನ ಸಂಖ್ಯೆಗಳಲ್ಲಿ 5ರಿಂದ ಭಾಗ ಹೋಗುವ ಎಷ್ಟು ಸಂಖ್ಯೆಗಳಿವೆ ಅಂತ ಕೇಳೋಣ. 1000ದ ಒಳಗಡೆ ಅಂದ್ರೆ ಮೊದಲೇ ಏನ್ ಮಾಡ್ಬೇಕು, 5ರಿಂದ ಭಾಗ ಹೋಗುವ ಸಂಖ್ಯೆ ಅಂದ್ರಲ್ಲ, ಜಸ್ಟ್ 1000ಕ್ಕ ಏನ್ ಮಾಡ್ಬೇಕಪ್ಪ ಅಂದ್ರೆ 5ರಿಂದ ಭಾಗಿಸ್ಬೇಕು. ಯಾಕಂದ್ರೆ 5ರಿಂದ ಭಾಗವಾಗುವ ಸಂಖ್ಯೆಗಳಲ್ಲ, ಹಾಗಾಗಿ ಎಷ್ಟದ ಅಂತ ಗೊತ್ತಾಗುತ್ತೆ. ನೋಡ್ರಿ, 5 ಒಂದ್ಲೆ 5 ಎರಡ್ಲೆ 2 0 ಅಂದ್ರೆ ಇಲ್ಲಿಗೆ 200 ಬಂದು, ಆದ್ರೆ ನಮ್ಮ ಉತ್ತರ 200 ಸರಿ ಆಗಲ್ಲ. ಯಾಕಪ್ಪ ಅಂದ್ರೆ ಆಪ್ಷನ್ ಐತಂತ ಹಾಕ್ಬಿಡ್ತೀರಿ ನೀವು, ತಪ್ಪು. ಯಾಕಂದ್ರೆ 1000ದ ಒಳಗೆ, ಸೊ 1000 ಸಹ 5ರಿಂದ ಭಾಗ ಆಗುತ್ತೆ. 1000ದ ಒಳಗೆ ಅಂತ ಹೇಳಲ್ಲ, ಈ ಬಿಡಿಸದ 0 ಇದ್ರೆ ಇದು ಕೂಡ ಭಾಗ ಆಗುತ್ತೆ. ಅಂದ್ರೆ 200ರಾಗ 1000 ಅನ್ನೋ ನಂಬರ್ ಬಿಡಬೇಕು. ಅಂದ್ರೆ ಅದಕ್ಕಾಗಿ ನಾವೇನು ಒಂದನ್ನು ಕಳಿಬೇಕು. ಯಾಕ 1000 ಅನ್ನೋದು ಸಹ ಒಂದು ಸಂಖ್ಯೆ, ಒಂದನ್ನು ಕಳೆದ್ರೆ 199 ಬರುತ್ತೆ. ಸೊ ಹಾಗಾಗಿ ಆಯ್ಕೆ 2 ಸರಿಯಾಗುತ್ತೆ. ಅರ್ಥ ಆಗಿದೆ ಅಂತ ಅನ್ಕೊಳ್ತಾ ಇದೀನಿ. ಯಾಕಂದ್ರೆ 1000 ಸಹ ಒಂದು ಸಂಖ್ಯೆ, ಆ ಸಂಖ್ಯೆಯು ಸಹ 5ರಿಂದ ಭಾಗ ಆಗುತ್ತೆ. ನಾವು ಅದನ್ನೊಂದು ಬಿಡಬೇಕು. ಹಾಗಾಗಿ ಒಟ್ಟು 200 ಸಂಖ್ಯೆ ಒಂದು ನಂಬರ್ ಬಿಡ್ಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಬನ್ನಿ ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 2 ಏನಪ್ಪ ಅಂದ್ರೆ, ಪ್ರಶ್ನೆ ಸಂಖ್ಯೆ 2 ಐತೆ ನೋಡ್ರಿ, ಸರಿಯಾಗಿ ಗಮನ ಕೊಡ್ರಿ. ಒಂದು ವರ್ಷದ ಮೇ ತಿಂಗಳ 3ನೇ ತಾರೀಕು ಗುರುವಾರ ಆಯ್ತಪ್ಪ ಅಂದ್ರೆ, ನೋಡ್ರಿ ಒಂದು ವರ್ಷದಾಗ ಮೇ ತಿಂಗಳದಲ್ಲ 3ನೇ ತಾರೀಕು ಡೇಟ್ 3 ಏನಾಗುತ್ತೆ ಅಂದ್ರೆ ಗುರುವಾರ ಆದ್ರೆ, ಅದೇ ವರ್ಷದ ಯಾವ ವರ್ಷ ತಗೊಂಡ್ರಿ, ಉದಾಹರಣೆ 2025 ಅನ್ಕೊಡ್ರಿ, ಅದರಲ್ಲಿ ಮೇ ತಿಂಗಳು 3ನೇ ತಾರೀಕು ಗುರುವಾರ ಆದ್ರೆ ಅದೇ ವರ್ಷದ 2025ರ ಅದೇ ಮೇ ತಿಂಗಳ 28ನೇ ತಾರೀಕು 22 ಯಾವ ವಾರ ಆಗತ್ತೆ ಅಂತ ಕೇಳ ನೋಡ್ರಿ. ಸಿಂಪಲ್, 3ನೇ ತಾರೀಕು ಕೊಟ್ಬಿಟ್ಟ ನಾವು ಅವನಲ್ಲಿ ಗುರುವಾರ, ಗುರುವಾರ ಕೇಳಿದ್ ಯಾವ್ದು 28ನೇ ತಾರೀಕು. ಸೊ ಯಾವ ವಾರ ಮುಂದಕ್ಕೆ ಕೇಳ್ಯಾರ, ಮುಂದಕ್ಕೆ ಹೋಗ್ಬೇಕು. ಫಸ್ಟ್ ಏನ್ ಮಾಡ್ಬೇಕು, ನಂಬರ್ ಆಫ್ ಡೇಸ್ ಕೌಂಟ್ ಮಾಡ್ಬೇಕು. ಅಂದ್ರೆ 3ರಿಂದ ಹಿಡಿದು 28ನೇ ತಾರೀಕು ಎಷ್ಟು ಡೇಸ್ ಇದಾವ. ಸೊ ಏನ್ ಮಾಡ್ಬೇಕು, ಸಿಂಪಲ್ ಆಗಿ ಇಲ್ಲಿ ಕಳೆದು ಬಿಡ್ಬೇಕು. 28ರಲ್ಲಿ 3 ಕಳೀರಿ. ಸೊ 3 ಕಳೆದ ನಮಗೆ ಏನ್ ಸಿಗುತ್ತೆ, 25 ದಿನ ಸಿಗುತ್ತೆ.
25 ದಿನ ಸಿಕ್ತು. ಇನ್ನು 25 ದಿನ ಬಾಕಿ. ಈ 25ಕ್ಕ ಒಂದು ವಾರಕ್ಕೆ ಎಷ್ಟು ದಿನ? 7 ದಿನ. 7ರಿಂದ ಭಾಗಿಸ್ಬೇಕು. ಯಾಕಪ್ಪ ಅಂದ್ರೆ ಒಂದು ವಾರಕ್ಕ 7 ದಿನ. ಸೊ ಹಾಗಾಗಿ 7ರಿಂದ ಭಾಗಿಸ್ಬೇಕು. ಆದ್ರೂ 7ರಿಂದ ಯಾಕೆ ಭಾಗಿಸ್ಬೇಕಂದ್ರೆ ನೆನ್ಪಿಡ್ರಿ, ಗುರುವಾರ ನೆಕ್ಸ್ಟ್ 7 ದಿನ ಬಿಟ್ರೆ ಮತ್ತೆ ಗುರುವಾರನ ಬರುತ್ತೆ, ಮತ್ತೆ 7 ದಿನ ಬಿಟ್ರೆ ಮತ್ತೆ ಗುರುವಾರ ಬರುತ್ತೆ. ಹಾಗಾಗಿ ನಾವೇನ್ ಮಾಡಂದ್ರೆ 25 ದಿನದಾಗ ಗುರುವಾರ ಅನ್ನೋದೇ ಎಷ್ಟು ಅಂತ ತಿಳ್ಕೊಬೇಕು ಅದನ್ನು. ಅದಕ್ಕಾಗಿ ಭಾಗಿಸ್ಬೇಕು. 7 ಮೂರ್ಲೆ 21 ನೋಡ್ರಿ, ಎಷ್ಟು ಬೀಳುತ್ತೆ ಶೇಷ? 4. ಅದ್ರ ಅರ್ಥ ಭಾಗಲಬ್ಧ ಅನ್ನೋದು 3 ಐತಲ್ಲ, ಅದು 3 ಗುರುವಾರದವಂತ. 3 ಗುರುವಾರ ಆದ್ಮೇಲೆ ಇನ್ನು 4 ದಿನ ಹೆಚ್ಚು ಬಿಡ್ತೇವ. ಹಾಗಾಗಿ ಏನ್ ಮಾಡ್ಬೇಕು? ಗುರುವಾರ ಬಿಟ್ಟು 4 ದಿನ ಮುಂದೆ ಹೋಗ್ಬೇಕು. ಸೊ ಗುರುವಾರ ಆದ ತಕ್ಷಣ 4 ದಿನ ಮುಂದೆ ಹೋಗ್ಬೇಕಲ್ಲ, ಶುಕ್ರವಾರ ಫಸ್ಟ್ನೇ ದಿನ ಬಿಡ್ರಿ, ಶನಿವಾರ ಎರಡನೇ ದಿನ ಬಿಡ್ರಿ, ನೆಕ್ಸ್ಟ್ ಭಾನುವಾರ ಮೂರನೇ ದಿನ ಬಿಡ್ರಿ, ನಾಲ್ಕನೇ ದಿನ ಐತೆ ಸೋಮವಾರ ಐತ್ ನೋಡ್ರಿ. ಸೊ ಅಂದ್ರೆ ಎಷ್ಟನೇ ದಿನ? 28ನೇ ತಾರೀಕು ಸೋಮವಾರ ಆಗತ್ತಂತ. ಅಂದ್ರೆ 4 ದಿನ ಮುಂದೆ ಹೋಗಿ ನೋಡ್ರಿ, ಭಾನುವಾರ, ಗುರುವಾರ ಬಿಟ್ಟು ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ. ಸೊ ಆಯ್ಕೆ 1 ಸೋಮವಾರ ಸರಿಯಾದ ಉತ್ತರ. ಆಯ್ತಲ್ವ ಮಕ್ಕಳೇ, ಅರ್ಥ ಆಯ್ತು ಅಂತ ಅನ್ಕೊಳ್ತಿದ್ದೀನಿ. ಬನ್ನಿ ಮುಂದಿನ ಪ್ರಶ್ನೆ ಹೋಗೋಣ. ನೋಡ್ರಿ, ಪ್ರಶ್ನೆ ಐತ್ ನೋಡ್ರಿ. ಫಸ್ಟ್ ನೋಡ್ರಿ, ಪ್ರಶ್ನೆ ಸಂಖ್ಯೆ 3 ಏನ್ ಹೇಳುತ್ತಪ್ಪ ಅಂದ್ರೆ 1ರಿಂದ 25ರವರೆಗಿನ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ. ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಗೊತ್ತಲ್ಲ ನಿಮ್ಗೆಲ್ಲ, ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತೀವಿ. ಸೊ ಏನ್ ಹೇಳ್ತಾರಪ್ಪ ಅಂದ್ರೆ ಸ್ವಾಭಾವಿಕ ಸಂಖ್ಯೆ ಅಂದ್ರೆ 1ರಿಂದ ಸ್ಟಾರ್ಟ್ ಆಗ್ತತಿ. ಸ್ವಾಭಾವಿಕ ಸಂಖ್ಯೆ ಏನಾಗ್ತಪ್ಪ ಅಂದ್ರೆ 1ರಿಂದ ಸ್ಟಾರ್ಟ್ ಆಗ್ತತಿ. 1ರಿಂದ ಹಿಡಿದು 2, 3, 4, 5 ಸೊ ಹಂಗೆ ಕಂಟಿನ್ಯೂ ಆಗಿರುತ್ತೆ, ಇನ್ಫೈನೈಟ್ ನಂಬರ್ಸ್. ಸೊ ಅವ್ರು ಕೇಳಿದ್ದೇನು, ಜಸ್ಟ್ 1ರಿಂದ ಹಿಡಿದು 25ರ ತನ ಅಷ್ಟೇ. ಎಷ್ಟು ತನ? 25ರ ತನ. ಕೇವಲ 1ರಿಂದ ಹಿಡಿದು 25ರ ತನ ಅಷ್ಟೇ ಕೇಳ್ತಿದಾರ. ಸೊ ಇದಕ್ಕೊಂದು ಫಾರ್ಮುಲಾ ಐತೆ. ಏನ್ ಹೇಳುತ್ತಪ್ಪ ಫಾರ್ಮುಲಾ ಅಂದ್ರೆ ನೋಡ್ಕೊಳ್ರಿ, n bracket n plus 1 divided by 2. ಏನಿದರ ಅರ್ಥ ಅಂದ್ರೆ ಎಷ್ಟು ಸಂಖ್ಯೆ ಕೇಳಿರ್ತಲ್ಲ ಅದನ್ನ ಎನ್ ಅಂತ ತಗೋಬೇಕು. ಎನ್ ಅಂದ್ರೆ 25 ಅಂತ. ಸೊ 25 bracket 25 plus 1 divided by 2. So 25ಕ್ಕೆ 25 ಹಂಗೆ ಬರೀತೀರಿ, ಇವೆರಡರ ಮಧ್ಯೆ ಏನಕ್ಕೆ ಇಂಟು ಹಾಕ್ತೀರಿ. 25 ಪ್ಲಸ್ 1 26 ಡಿವೈಡ್ ಬೈ 2. ಈಗ ನೋಡ್ರಿ, ಮಲ್ಟಿಪ್ಲಿಕೇಶನ್ ಆದ್ರೆ ಮಲ್ಟಿಪ್ಲೈ ಮಾಡ್ರಿ, ಕ್ಯಾನ್ಸಲ್ ಆದ್ರೆ ಕ್ಯಾನ್ಸಲ್ ಮಾಡ್ರಿ. 2 1 2 13. ಸೊ 25 ಇಂಟು 13ನ ಗುಣಿಸಿ ನಮ್ಗೆ ಉತ್ತರ ಸಿಗುತ್ತೆ ನೋಡ್ರಿ. 13 ಐದ್ಲೆ 65, 13 2 26, 26 ಪ್ಲಸ್ 6 32, ಅಂದ್ರೆ ಉತ್ತರ 325. ಸೊ ನಮ್ಮ ಆಯ್ಕೆ ಆಪ್ಷನ್ 2ರಲ್ಲಿ ಸರಿಯಾಗಿದೆ.
ಅರ್ಥ ಇದೆ ಅಂತ ಅನ್ಕೊಂಡಿದೀನಿ. ಸರಿಯಾಗಿ ನೆನ್ಪಿಟ್ಕೋಬೇಕು. ಈ ಫಾರ್ಮುಲಾ ಕನ್ಫ್ಯೂಸ್ ಆದ್ರೆ ಸಿಂಪಲ್ ಆಗಿ ಯೋಚನೆ ಮಾಡ್ರಿ. ಯಾವ ಸಂಖ್ಯೆ ಕೇಳ್ತಲ್ಲ ಆ ಸಂಖ್ಯೆ ಅದರ ಮುಂದಿನ ಸಂಖ್ಯೆಯನ್ನ ಗುಣಿಸಿ ಎರಡರಿಂದ ಭಾಗಿಸಿದ್ರೆ ನಮಗೆ ಉತ್ತರ ಸಿಗ್ತದೆ. ಬನ್ನಿ, ಪ್ರಶ್ನೆ ಸಂಖ್ಯೆ 4ಕ್ಕೆ ನಾವು ಏನು ಮುಂದಕ್ಕೆ ಹೋಗ್ಬರ್ರಿ. ಏನ್ ಹೇಳಿದಾರ ಪ್ರಶ್ನೆ ಸಂಖ್ಯೆ 4ರಲ್ಲಪ್ಪ ಅಂದ್ರೆ, ಸರಿಯಾಗಿ ಗಮನ ಕೊಡ್ಬೇಕು. 1/125ರ ಬೆಲೆ ಎಷ್ಟು? ನಿಮಗೆ ಕಾಣ್ತಾ ಇದೆ. ಈ ಪ್ರಶ್ನೆ ನಿಮಗ ಭಿನ್ನ ರಾಶಿ ರೂಪದಲ್ಲಿದೆ. ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಬೆಲೆ ಕೇಳೋದ ಆಪ್ಷನ್ ನೋಡ್ಬೇಕಂಗೆ. ಎಲ್ಲವೂ ದಶಮಾಂಶದಾಗ ಅದಾವ ಅಂದ್ರೆ ಇದರರ್ಥ ದಶಮಾಂಶಕ್ಕೆ ಪರಿವರ್ತಿಸಬೇಕು, ಅಂದ್ರೆ ಕನ್ವರ್ಟ್ ಇಂಟು ಡೆಸಿಮಲ್. ಸೊ ಬರ್ರಿ, 125ರಿಂದ, ಸೊ 125ರಿಂದ ಭಾಗಿಸ್ಬೇಕು. ಇದರ ಅರ್ಥ ಏನರ್ಥ? ಭಾಗಿಸ್ಲೇಬೇಕು. ಭಾಗಾಕಾರನೇ, ಭಿನ್ನ ರಾಶಿಯು ಒಂದು ಭಾಗಾಕಾರ ಲೆಕ್ಕಿದ್ದಂಗೆ. ಬನ್ನಿ, ಏನ್ ಮಾಡಮ್ರಿ? 125ರ ಬಗ್ಗೆ ಒಂದಿಲ್ಲ, ಹಾಗಾಗಿ ಒಂದ್ ಸೊನ್ನೆ ಕೊಡಮ್ರಿ. ನೆಕ್ಸ್ಟ್ ಏನ್ ಮಾಡಮ್ರಿ? ಒಂದು ಪಾಯಿಂಟ್ ಕೊಟ್ಬಿಟ್ರ ಒಂದ್ ಸೊನ್ನೆ ಬರ್ತದ. ಆದ್ರೂ 125ರ ಬಗ್ಗೆ ಹತ್ತಿಲ್ರಿ, ಹಾಗಾಗಿ 10 ಭಾಗಗಳು ಒಂದ್ ಸೊನ್ನೆ ಕೊಡ್ಬೇಕು. ಅಂದ್ರೆ ಅವಾಗ ಇಲ್ಲೊಂದ್ ಸೊನ್ನೆ ಬರ್ತದ. 125ರ ಬಗ್ಗೆ 100 ಸಹ ಇಲ್ಲ, ಮತ್ತೇನ್ ಮಾಡ್ಬೇಕು? ಒಂದ್ ಸೊನ್ನೆ ಕೊಡ್ಬೇಕು, ಮತ್ತೆ ಸೊನ್ನೆ ತಾವು. ಇವಾಗ ನೋಡ್ರಿ, 125ರ ಬಗ್ಗೆ 1000 ಬರ್ತದೆ. ಸೊ ಈಗ ನೋಡ್ರಿ, 125 ಎಂಟ್ಲೆ 1000. ಸೊ 0 0 0, ಇದರ ಅರ್ಥ 0.008. ನೋಡಂಬರಿ ಎಲ್ಲಿದೆ ಆಯ್ಕೆ? ಸೊ ಆಯ್ಕೆ, ಸಾರಿ, ಆಯ್ಕೆ ಎಲ್ಲಿದೆ? ಆಯ್ಕೆ 3ರಲ್ಲಿ ಸರಿಯಾಗಿದೆ ನೋಡ್ರಿ, ಹೌದಲ್ಲ? 0.008. ಅರ್ಥ ಆಯ್ತಲ್ಲ ಮಕ್ಕಳೇ? ಇದನ್ನ ದಶಮಾಂಶ ಭಾಗಾಕಾರ ಸಹ ಅಂತಾರೆ. ಸರಿಯಾಗಿ ನೀವು ನೆನ್ಪಿಟ್ಕೋಬೇಕು. ಮುಂದಿನ ಪ್ರಶ್ನೆ ಬನ್ನಿ. ಪ್ರಶ್ನೆ ಸಂಖ್ಯೆ 5 ನೋಡ್ರಿ. ಬಹಳಷ್ಟು ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಪ್ರಶ್ನೆ ನೋಡಿದ್ರೆ ಏನ್ ದೊಡ್ಡದಾದ ಕ್ವಶನ್ ಅಂತೇಳಿ ನೀವು ಹೆದರ್ಕೋಬಾರ್ದು. ಸರಿಯಾಗಿ ಪ್ರಶ್ನೆನ ಓದಿ ಬಿಡಿಸ್ಬೇಕು. ಏನೈತ್ ಬರ್ರಿ, ಒಂದು ಪರೀಕ್ಷೆಯಲ್ಲಿ ಒಂದು ಪರೀಕ್ಷೆ ಇದೆ ಅಂತೆ ಬರ್ದಿರ್ತೀರಿ. ಬಹಳಷ್ಟು ಸಾಕಷ್ಟು ಜನ ಬಹಳ ಪರೀಕ್ಷೆ ಬರ್ದಿರಿ. ಬನ್ನಿ ನೋಡಮ್ರಿ ಐತಿ. ಕಿರಣನು, ಆ ಕಿರಣ ಅಂತ ಬಂದ್ ನೋಡ್ರಿ, ಭಾವನಾಳಿಗಿಂತ 10 ಹೆಚ್ಚು ಅಂಕವನ್ನು ಪಡೆದನು. ಯಾರಿಗಿಂತ? ಭಾವನಾಳಿಗಿಂತ. ಅಂದ್ರೆ ಇಲ್ಲಿ ಕಿರಣ ಬಂದ, ಕಿರಣ ಅಂತ ಬರ್ಕೊಂಬ. ನೆಕ್ಸ್ಟ್ ಭಾವನಾ ಒಬ್ಳು ಬಂದ್ಲು, ಆಕಿನ ಹೆಸರನ್ನು ಮನುಷ್ಯ ಮಾಡಮ್ಮ. ನೆಕ್ಸ್ಟ್ ನೋಡಮ್ಮ ಮುಂದೆ ಯಾರು ಬರ್ತಾರ ನೋಡಮ್ಮ. ಈಶಾ ನೋಡ್ರಿ, ಇಲ್ಲಿ ಈಶಾ ಅನ್ನೋ ಹುಡುಗಿ ಬಂದು, ಈಶಾಳು ಭಾವನಾಳಿಗಿಂತ 5 ಕಡಿಮೆ ಅಂಕಗಳನ್ನು ಪಡೆದಳು. ಅಂದ್ರೆ ಇಲ್ಲೊಬ್ಳು ಈಶಾ ಅಂತ ಕೂಡ ಬಂದು, ಆಕಿನ ಒಂದು ಶಾರ್ಟ್ ಫಾರ್ಮ್ ಇ ಬರ್ಕೊಂಬಿಡಮ್ಮ. ನೋಡ್ರಿ, ಕಿರಣ, ಭಾವನಾ, ಈಶಾ 3 ಜನ ಬಂದ್ರು ನೋಡಮ್ಮರಿ. ನೆಕ್ಸ್ಟ್ ಏನ್ ಹೇಳಿದಾರೆ? ಆ ಮೂವರು ಸೇರಿ, ಅಂದ್ರೆ ಇವರು ಮೂವರೂ ಸೇರಿ ಒಟ್ಟು 140 ಅಂಕಗಳನ್ನು ಪಡೆದಿದ್ರೆ ಎಷ್ಟು ಅಂಕ? 140 ಅಂಕ. ಏನು, ಇವರು ಮೂರು ಜನ ಸೇರಿ, ಅಂದ್ರೆ ಇವ್ರು ಮೂರು ಜನದ ಪ್ಲಸ್ ಮಾಡಿದ್ರೆ ಇವರ ಅಂಕಗಳನ್ನು ಸೇರಿ 140 ಅಂಕ ಅಂತ. ಅರ್ಥ ಆಗ್ತಾ ಇದೆ ಅಂತ ಅನ್ಕೊಳ್ತಿದ್ದೀನಿ. ಇವ್ರು ಮೂವರು ಒಟ್ಟು ಟೋಟಲ್ ಆಫ್ ಮಾರ್ಕ್ಸ್ ಎಷ್ಟಿದೆ ಅಂದ್ರೆ 148 ಅಂತೆ. ಹಾಗಾದ್ರೆ ಕಿರಣನು ಪಡೆದ ಅಂಕಗಳು ಎಷ್ಟು? ಕಿರಣನ ಇಲ್ಲ ನೋಡಿ, ಇವಾಗ ಕಿರಣ ಇವ ಇತರ ಅಂಕ ಬೇಕು ನಮಗ. ನೋಡಂಬರಿ, ಸೊ ಲಕ್ಷ ಕೊಡ್ಬೇಕು. ಕಿರಣದ ಅಂಕ ಪಡಿಬೇಕಪ್ಪ ಅಂದ್ರೆ, ಅಲ್ಲಿ ಕಿರಣದ ಅಂಕ ಗೊತ್ತಾಗ್ಬೇಕಂದ್ರೆ ಮೊದಲು ನಂಬರ್ ಏನ್ ಮಾಡಮ್ ಈಗ? ಕಿರಣದ ಅಂಕ ಬರ್ತಂಗೆ ಬರಲ್ಲ. ಈ ನಂಬರ್ ಇನ್ನೊಂದ್ಸಲ ನೋಡಮ್ರಿ. ಕಿರಣ ಭಾವನಾಳಿಗಿಂತ ಅತಿ ಹೆಚ್ಚು. ನಮಗೆ ಭಾವನ ಗೊತ್ತಿಲ್ಲ, ಭಾವನ ಎಕ್ಸ್ ಅಂತ ತಗೊಂತೀನಿ. ಸೊ ಕಿರಣ ಭಾವನಾಳಿಗಿಂತ 10 ಹೆಚ್ಚು ಅಲ್ವಾ? ಯಾರಿಗಿಂತ? ಭಾವನೆಗಿಂತ. ಅಂದ್ರೆ ಭಾವನ ಅಂದ್ರೆ ಎಕ್ಸ್, ಈಕಿನಿಗಿಂತ 10 ಹೆಚ್ಚು, ಅದಕ್ಕೆ ಎಕ್ಸ್ ಪ್ಲಸ್ 10. ಅರ್ಥ ಆಯ್ತಲ್ವಾ? ಕಿರಣ ಹೆಂಗ್ ಬಂತಂದ್ರೆ ಭಾವನಾಳಿಗಿಂತ 10 ಹೆಚ್ಚು, ಭಾವನ ಅಂದ್ರೆ ಎಕ್ಸ್, ಆಕಿಗೆ 10 ಹೆಚ್ಚು. ನೆಕ್ಸ್ಟ್ ಬರೀ ಈಶಾ ನೋಡಮ್ರಿ. ಈಶಾ ಭಾವನಾಳಿಗಿಂತ 5 ಕಡಿಮೆ. ಈಶಾ ಅನ್ನೋಳು ಭಾವನಾಳಿಗಿಂತ 5 ಕಡಿಮೆ ಅಂದ್ರೆ ಭಾವನ ಅಂದ್ರೆ ಎಷ್ಟು? ಎಕ್ಸ್. ಆಕಿನಿಗಿಂತ ಎಷ್ಟು ಕಡಿಮೆ? 5 ಕಡಿಮೆ. ಅಂದ್ರೆ ಮೈನಸ್ ಬರ್ಕೋಬೇಕು, ಕಡಿಮೆ ಅಲ್ವಾ? ಸೊ ಇವ್ರು ಮೂವರು ಸೇರಿ 140 ಅಂತ ಅವರೇ ಹೇಳ್ತಿದ್ದಾರೆ. ಸೊ ಇವನ್ನೆಲ್ಲ ಸೇಮ್ ಮಾಡಬೇಕು, ಪ್ಲಸ್ ಮಾಡ್ಬೇಕು. ಬನ್ನಿ, ಸರಳವಾದ ಲೆಕ್ಕ. ಈಗ ಆದ ತಕ್ಷಣ ನಮ್ಗೆ ಏನ್ ಸಿಗ್ತಾ ನಂಬರಿ. ಇಲ್ಲಿ ಒಂದ್ ಎಕ್ಸ್ ಐತೆ, ಇಲ್ಲೊಂದ್ ಎಕ್ಸ್ ಐತೆ, ಇಲ್ಲೊಂದ್ ಐತೆ. ಒಟ್ಟಾರೆಯಾಗಿ ಮೂರ್ ಎಕ್ಸ್. ಇಲ್ಲಿ 10 ಐತೆ, ಇಲ್ಲಿ ಮೈನಸ್ ಐತೆ. 10ರಲ್ಲಿ 5 ಕಳೀರಿ, 5 ಬಂತು. ಯಾಕೆ ದೊಡ್ಡ ಸಂಖ್ಯೆ ಪ್ಲಸ್ ಅದ. Is equal to 140. ಈ ಪ್ಲಸ್ 5ನ ಕಡೆ ಕಳಿಸ್ರಿ, ಮೈನಸ್ 5 ಆಗ್ತತಿ. ಸೊ ಮೂರ್ ಎಕ್ಸ್ is equal to 140ರಲ್ಲಿ ಈ ಐದನ್ನು ಕಳೀರಿ. ನೋಡ್ರಿ, 140ರಲ್ಲಿ ಈ ಪ್ಲಸ್ ಐದರದ್ದು ಮೈನಸ್ 5 ಆಗ್ತದೆ, ಕಳಿಬೇಕಾಗತ್ತೆ. 135 ಉಳಿತು. ಸೊ ಹಾಗಾಗಿ 135 ಬಂತು. ನನಗೆ ಎಕ್ಸ್ ಬೆಲೆ ಬೇಕು. 135 ಡಿವೈಡ್ ಬೈ, ಇವೆರಡರ ಮಧ್ಯೆ ಏನಿದ್ರು ಮಲ್ಟಿಪ್ಲಿಕೇಶನ್ ಚಿಹ್ನೆ ಇರ್ತದೆ. Is equal to ದಾಟಿದ ತಕ್ಷಣ ಡಿವೈಡೆಡ್ ಬೈ ಆಗುತ್ತೆ, ಬರ್ತ್ 3. ಈಗ ಕಡ್ತಾ ಹೋದ್ರೆ ಕಡ್ತಾ ಹಿಡಿಬೇಕ್ರಿ. ಮೂರ್ ಒಂದ್ಲೆ ನೋಡ್ರಿ, ಮೂರ್ ಒಂದ್ಲೆ ಮೂರ್ ನಾಲ್ಕಲೆ 12, ಒಂದ್ ಕ್ಯಾರಿ 17, ಮೂರ್ ಐದ್ಲೆ 15. ಎಕ್ಸ್ ಮೇಲೆ 45 ಆತ್ರಿ. ಇಲ್ಲಿ ನೋಡ್ಬೇಕು ಮತ್ತೆ, ಇಲ್ಲಿ ಲೆಕ್ಕ ಮುಗಿದಿಲ್ಲ. ನೀವೇನಾದ್ರೂ 45 ಅಂತ ಹಾಗೆ ತಪ್ಪು. ಯಾಕೆ? ಕ್ವಶನ್ ಏನ್ ಕೇಳ್ಯಾರ? ಕಿರಣನ್ ಕಡೆ ಅಂತ ಕಂಡಿಡಿ ಅಂತ ಹೇಳ್ಯಾರ. ನಾವು ಎಕ್ಸ್ ಯಾರು ತಗೊಂಡಿವಿ ನೋಡ್ರಿ, ಭಾವನ ಎಕ್ಸ್. ಇಲ್ಲಿ ಭಾವನದ ಕಂಡಿಡಿದೀವಿ ನಾವು, ಕಿರಣಂದಲ್ಲ. ಈ ಬರೀ ಕಿರಣ ಏನಾರ ಇಲ್ಲಿ ನೋಡ್ರಿ, ಕಿರಣ ಎಕ್ಸ್ ಪ್ಲಸ್ 10. ಎಕ್ಸ್ ಎಷ್ಟಿರುತ್ತೆ ಅದಕ್ಕೆ 10ನ್ನ ಕೂಡಿಸ್ಬೇಕು. ಎಕ್ಸ್ ಅಂದ್ರೆ ಎಷ್ಟು? 45. ಆ 45ಕ್ಕ 10 ಕೂಡಿಸ್ರಿ, 45 ಪ್ಲಸ್ 10 ಎಷ್ಟಾಗ್ತಿ? 55 ಅಂಕ ಆಯ್ತು. ನೋಡ್ರಿ, ಆಪ್ಷನ್ 55 ಅಂಕ ಆಪ್ಷನ್ 4 ಸರಿಯಾದ ಉತ್ತರ. ಯಾರಿಗೆ ಅರ್ಥ ಆಗ್ತ ಮಕ್ಕಳೇ? ನಿಮ್ಗೆಲ್ಲ ಅರ್ಥ ಆಯ್ತು ಅನ್ಕೊಳ್ತಿದ್ದೀನಿ, ಸರಿಯಾಗಿ ತಿಳ್ಕೊಳ್ರಿ. ಬನ್ನಿ, ಮುಂದಿನ ಪ್ರಶ್ನೆ ನೋಡೋಣ ಬನ್ನಿ. ವಾವ್, ನೋಡ್ರಿ ಟೇಬಲ್ ಅದ. ಟೇಬಲ್ ಒಂದೇಟಿಗೆ ನಮ್ಮ ಹುಡ್ರಿಗೆ ಬಹಳ ಇಷ್ಟ ಆಗ್ಬಿಡುತ್ತೆ, ಏನೋ ದೊಡ್ಡ ಚೆನ್ನಾಗೈತೆ ಲೆಕ್ಕ ಅನ್ಕೊಂಡ್ಬಿಡ್ತಾರೆ. ಬನ್ನಿ, ಅದೇ ರೀತಿ ಬಹಳ ಈಸಿ ಆದ ಲೆಕ್ಕ ಏನಾಯ್ತು ನೋಡಂಬರ್ರಿ. ಕೊಟ್ಟಿರುವ ಚಿತ್ರದಲ್ಲಿ ಪ್ರತಿ ಅಡ್ಡ ಸಾಲು ನೆನಪಿರ್ಲಿ, ಅಡ್ಡ ಸಾಲ ಅಂದ್ರೆ ಈ ರೀತಿ ಹಿಂಗಿದಕ್ಕೆ ಅಡ್ಡ ಸಾಲ ಅಂತಾರೆ. ನೆಕ್ಸ್ಟ್ ಹಾಗೂ ಕಂಬ ಸಾಲು, ಕಂಬ ಸಾಲು ಅಂದ್ರೆ ಈ ರೀತಿ ಇರ್ಬೇಕು ನೋಡಿ. ಇದು ಕಂಬ ಸಾಲು ಅಂದ್ರೆ ಇದರಲ್ಲಿ ಈ ಕಂಬ ಸಾಲು, ಇದು ಕಂಬ ಸಾಲು. ಅರ್ಥ ಆಯ್ತದಲ್ವಾ? ನೆಕ್ಸ್ಟ್ ಏನಾರ ಕರ್ಣಗಳು. ಕರ್ಣ ಅಂದ್ರೆ ಗೊತ್ತಾ? ಹಿಂಗ ಬಂದ್ರೆ ಕರ್ಣ ಅಥವಾ ಹಿಂಗ ಬಂದ್ರೆ ಕರ್ಣ, ಇದು ಕರ್ಣ ಸಾಲ ಅಂತಾರೆ. ಸೊ ಏನ್ ಹೇಳ್ಯಾರೆ? ಅಡ್ಡ ಸಾಲು ಮತ್ತು ಕಂಬ ಸಾಲು ಮತ್ತು ಕರ್ಣ ಸಾಲ ಮೊತ್ತವನ್ನು ಹೊಂದಿ ನೋಡ್ರಿ.
ಒಂದೇ ಮೊತ್ತವನ್ನು ಹೊಂದಿದ್ದರೆ, it means ಎಲ್ಲಾ ಕಡೆ ಕೂಡಿಸಿದ್ರು ಅದ್ರ ಸಮ್ ಏನಾಯ್ತಲ್ಲ, ಮೊತ್ತ ಒಂದೇ ಬರುತ್ತಂತ. ಎಕ್ಸಾಂಪಲ್, ಇದನ್ನ ಕೂಡಿಸಿದ್ರೆ 10 ಅಂತ ಬಂತ ಅನ್ಕೋರಿ. ಎಕ್ಸಾಂಪಲ್, ಇದನ್ನ ಕೂಡಿಸಿದ್ರೆ 10 ಬರುತ್ತೆ, ಇದನ್ನ ಕೂಡಿಸಿದ್ರೆ 10 ಬರುತ್ತೆ ಅಂತ ಹೇಳ್ತದಾರ. ಸೊ ಈಗಿನ ನಾವು ಸಮ್ ಮಾಡಿ ನೋಡಮ್ರಿ ಏನ್ ಬರುತ್ತಂತ. ಹಾಗಾದ್ರೆ ಎಕ್ಸ್, ವೈ, ಟಿ ಮತ್ತು ಜೆಡ್ಗಳ ಬೆಲೆಯನ್ನ ಕಂಡು ಹಿಡಿಯಿರಿ ಅಂತ ಹೇಳ್ಯಾರ. ನೋಡಮ್ರಿ, ಈಗ ಫಸ್ಟ್ ಒಂದ್ ಲೈನ್ ಅಲ್ಲಿ ಎಲ್ಲಿದೆ ನೋಡಮ್ರಿ. ಈ ಲೈನ್ ಕೂಡಿಸ್ಬೇಕಂದ್ರೆ ಎಕ್ಸ್ ಐತೆ, ವೈ ಐತೆ, ಬರಲ್ಲ. ಈ ಲೈನ್ ಕೂಡಿಸ್ಬೇಕಂದ್ರೆ ಎಕ್ಸ್ ಟಿ ಐತೆ, ಬರಲ್ಲ. ಈ ಲೈನ್ ಕೂಡಿಸ್ಬೇಕಂದ್ರೆ ಜೆಡ್ ಐತೆ, ಬರಲ್ಲ. ಆದ್ರೆ ಈ ಲೈನ್ ಕೂಡಿಸ್ಬೋದು ನೋಡ್ರಿ, ನಂಬರ್ಸ್ ಅದಾವ. ಹಾಗಾಗಿ ಏನ್ ಮೇಡಮ್ರಿ, ಈ 9 1 10 ಪ್ಲಸ್ 5 15, ಇದ್ರ ಬೆಲೆ 15 ಬಂದ್ರೆ ಈ ಲೈನು 15 ಬರ್ಬೇಕು, ಈ ಲೈನ್ 15 ಬರ್ಬೇಕು. ಬಟ್ ಹೆಂಗ್ ಕೂಡಿಸಿದ್ರು 15 ಬರ್ಬೇಕು. ಇದಕ್ಕೆ ನಾವು ಕನ್ನಡದಲ್ಲಿ ಮಾಯಾ ಚೌಕ ಅಂತೀವಿ. ಬನ್ನಿ, ಹಾಗಾಗಿ ನೋಡಮ್ರಿ, ಈಗ ಫಸ್ಟ್ ಏನ್ ಮೇಡಮ್ರಿ, ಕ್ವಶನ್ ದಾಗ ಫಸ್ಟ್ ಎಕ್ಸ್ ಕೊಟ್ಟಾರ. ನೀವು ಫೈಂಡ್ ಔಟ್ ಮಾಡಿರೋದನ್ನ ಆರ್ಡರ್ ವೈಸ್ ಬರಿಬೇಕು. ನೀನ್ ಜಡ್ ಕಂಡಿಡ್ದಿನಿ, ಟಿ ಕಂಡಿಡ್ದಿನಿ ಅಂತೇಳಿ ಸಿಕ್ಕಿದ್ ಹಾಕೋದಲ್ಲ. ಆರ್ಡರ್ ವೈಸ್ ಏನ್ ಮಾಡ್ಬೇಕು, ಫೈಂಡ್ ಮಾಡಿ. ಸರ್, ಈಸಿ ಟ್ರಿಕ್ ನೋಡಮ್ರಿ. ಫಸ್ಟ್ ಆಪ್ಷನ್ ನೋಡಿ, 8ದ, 6ದ, 7ದ, 4ದ. ಎಕ್ಸ್ ಬೆಲೆ ಎಲ್ಲವೂ ಬೇರೆ ಇದಾವಲ್ಲ, ನಾವು ಫಸ್ಟ್ ಎಕ್ಸ್ ಬೆಲೆನ ಕಂಡಿಡಮ್ಮ. ಎಕ್ಸ್ 6 8 ಯಾವ ಸಿಕ್ 8 ಸಿಕ್ಕರೆ ಇದೇ ಆಪ್ಷನ್ ಆಗುತ್ತೆ. ಎಕ್ಸ್ ಬೆಲೆ ಏನಾದ್ರು ಒಂದ್ ವೇಳೆ 6 ಸಿಕ್ಕರೆ ಈ ಆಪ್ಷನ್ ಸರಿ ಆಗುತ್ತೆ. ಎಕ್ಸ್ ಬೆಲೆ ಏನಾದ್ರು 7 ಸಿಕ್ಕರೆ ಇದು ಸರಿ ಆಗ್ತದೆ. ಎಕ್ಸ್ ಬೆಲೆ ಏನಾದ್ರು ಒಂದ್ ವೇಳೆ 4 ಸಿಕ್ಕರೆ ಇದು ಸರಿ. ಹಾಗಾಗಿ ಎಕ್ಸ್ ಬೆಲೆ ಕಂಡಿಡಿದು ಉತ್ತರ ಅಂತ ಹೇಳ್ಬಿಡಮ್. ಎಕ್ಸ್ ಬೆಲೆ ಎಲ್ಲೈತೆ ನೋಡ್ರಿ, ಎಕ್ಸ್ ಇಲ್ಲ ಐತೆ ನೋಡ್ರಿ. ಸರ, ಎಕ್ಸ್ ಹಿಂಗ್ ಕಂಡಿಡಕ್ ಹೋದ್ರೆ ವೈ ಐತೆ, ಬರಲ್ಲ. ಹಿಂಗ್ ಕಂಡಿಡಕ್ ಹೋದ್ರೆ ಟಿ ಐತೆ, ಬರಲ್ಲ. ಆದ್ರೆ ಈ ಸಾಲ್ ನೋಡ್ರಿ, ಎಕ್ಸ್ ಪ್ಲಸ್ 5 ಪ್ಲಸ್ 2 ಸಿಗ್ತದಲ್ಲ. ಸಿಂಪಲ್ ಆಗಿ ನೋಡ್ರಿ, ಟೋಟಲ್ ಸಮ್ ಎಷ್ಟು ಬರ್ಬೇಕಲ್ಲ, x plus 5 plus 2 is equal to sum ಎಷ್ಟು ಬರ್ಬೇಕು, 15 ಬರ್ಬೇಕು. ಸೊ ನೋಡ್ರಿ, x plus 5 plus 2 7 is equal to 15. X is equal to 15 minus ಈ ಏಳನ್ನ ಕಡೆ ಕಳಿಸ್ರೆ ಮೈನಸ್ 7 ಆಗುತ್ತೆ. ಎಕ್ಸ್ is equal to 8. ಮೊದಲು ಎಲ್ಲಿ 8 ಇದೆ ಅದೇ ಆಯ್ಕೆ ಸರಿಯಾಗ್ಬಿಡ್ತದೆ. ನೋಡ್ರಿ, ಮೊದಲು ಎಲ್ಲಿ ನೋಡ್ರಿ, ಆ ಮೊದಲ ಆಯ್ಕೆದಲ್ಲಿ 8 ಇದೆ, ಇದೇ ಎಕ್ಸ್ ಬೆಲೆ, ಹಾಗಾಗಿ ಇದೇ ಉತ್ತರ ಸರಿ. ಮತ್ ಮುಂದೆ ನೋಡೋ ಅವಶ್ಯಕತೆ ಇಲ್ಲ. ಯಾಕೆ ನಾವು ವೈ ಕಂಡಿಡಿದ್ರೆ ಈಗ ಎಕ್ಸ್ ಬೆಲೆ ಸಿಕ್ಬಿಡ್ತಾರ 8. ಇವೆಲ್ಲ ನೋಡ್ರಿ, ಇಲ್ಲಿ ಹಾಕೋಬೇಕು, ಇದು ಎಕ್ಸ್, ಇದು ವೈ, ಇದು ಟಿ, ಇದು ಜೆಡ್. ಸೊ ಇದೆಲ್ಲ ಎಕ್ಸ್ ಲೈನ್. ನನಗೆ 8 ಸಿಕ್ತಾ, ನೆಕ್ಸ್ಟ್ ವೈ ಆರೇ ಸಿಗುತ್ತೆ. ಆದ್ರೂ ವೈ ಒಂದ್ಸತ್ ನೋಡತ್ ನೋಡ್ರಿ, ವೈ ಏನೈತೆ ಇಲ್ಲಿ ಐತಿ. ಬೇಕಾರ ಈಗ ನೋಡ್ರಿ, ಈ ಎಕ್ಸ್ ಬೆಲೆ ಸಿಕ್ಬಿಡ್ತಲ್ಲ 8, ಇಲ್ಲಿ 8 ಹಾಕ್ರಿ, 1 ಕೂಡ್ಸ್ರಿ, ಎಷ್ಟು? 8 1 9. 15ರಾಗ 9 ಕಳೆದ್ರೆ 6 ಸಿಗುತ್ತ, ವೈ 6 ಐತಲ್ಲ. ಸೊ ಮತ್ತೆ ಚೆಕ್ ಮಾಡೋ ಅವಶ್ಯಕತೆನೇ ಇಲ್ಲ, ಎಕ್ಸ್ ಬೆಲೆ ಸಿಕ್ಬಿಡ್ತು. ಅರ್ಥ ಇದೆ ಅಂತ ಅನ್ಕೊಳ್ತೀನಿ. ಯಾವಾಗ ಆಪ್ಷನ್ ಸೇಮ್ ಇತ್ತು ಅನ್ಕರಿ, ಮುಂದಕ್ಕೆ ಹೋಗಿ ಕಂಡಿಡ್ರಿ. ಸೊ ಇಲ್ಲಿ ಒಂದೇ ಆಯ್ಕೆ ಉಳ್ದದ, ಹಾಗಾಗಿ ಮೊದಲನೇ ಆಯ್ಕೆ ಸರಿಯಾಗುತ್ತೆ. ಬನ್ನಿ ನೆಕ್ಸ್ಟ್ ಪ್ರಶ್ನೆ.
ಎಲ್ಲ ಮಕ್ಕಳಿಗೆ ಅರ್ಥ ಆಗಿ ಅಂತ ಅನ್ಕೊಳ್ತಾ ಇದೀನಿ. ನಿಮ್ಗೆ ಏನಾದ್ರೂ ಕೆಲವೊಂದು ಬಾರಿ ನಮ್ದೇನಾದ್ರೂ ಕ್ಲಾಸ್ ಫಾಸ್ಟ್ ಆಯ್ತು ಅನಿಸುತ್ತೆ ಅಥವಾ ಡೌಟ್ಸ್ ಅಂದ್ರೆ ನೀವು ಕಾಮೆಂಟ್ ಮುಖಾಂತರ ನೀವೇ ತಿಳಿಸ್ಬೇಕು. ಡೌಟ್ ಇರ್ಬೋದು, ಅಕಸ್ಮಾತ್ ಏನಾದ್ರು ಇನ್ಫಾರ್ಮೇಶನ್ ರಾಂಗ್ ಆಗಿದ್ರೆ ನೀವು ಕಾಮೆಂಟ್ ಅಲ್ಲಿ ತಿಳಿಸಿ. ಬನ್ನಿ ನೆಕ್ಸ್ಟ್ ಪ್ರಶ್ನೆ ಹೇಳಮ್ರಿ. ನೋಡ್ರಿ, ಲೆಕ್ಕ ನೋಡಕ ಬಹಳ ಸಣ್ಣ ಇರ್ತಾವ, ಆದ್ರೆ ಪ್ರತಿಯೊಂದು ಪ್ರಶ್ನೆ ಸರಿಯಾಗಿ ತಿಳ್ಕೊಂಡು ಲೆಕ್ಕ ಮಾಡ್ಬೇಕು. 2010ನ್ನು ಪಡೆಯಲು ಅಂದ್ರೆ ಸಿಗ್ಬೇಕಂತ ನಮ್ಗೆ ಅದೇ ಆನ್ಸರ್. ಅದನ್ನು ಬರ್ಬೇಕಂದ್ರೆ 47 ಮತ್ತು 42ರ ಗುಣಲಬ್ಧಕ್ಕ, ಗುಣಲಬ್ಧ ಅಂದ್ರೆ ಪ್ರಾಡಕ್ಟ್, 47 ಮತ್ತು 42 ಪ್ರಾಡಕ್ಟ್ಗೆ ಗುಣಲಬ್ಧಕ್ಕ ಎಷ್ಟನ್ನು ಸೇರಿಸ್ಬೇಕಂತ ಹೇಳ. ಮೊದ್ಲು ಗುಣಲಬ್ಧ ಕಂಡು ಹಿಡಿದ ಮೇಲೆ ಸೇರ್ಸಕ್ ಬರ್ತದೆ. ಸೊ ಹಾಗಾಗಿ ಏನ್ ಮೇಡಮ್ರಿ, ಇದನ್ನು ಬೇಕಂದ್ರೆ 2010 ಬೇಕಂದ್ರೆ ಇವೆರಡರ ಗುಣಲಬ್ಧಕ್ಕೆ ಎಷ್ಟು ಸೇರಿಸ್ಬೇಕಂದ್ರೆ ಹೇಳ. ಫಸ್ಟ್ ಏನ್ ಮಾಡ್ರಿ, ಗುಣಾಕಾರ ಮಾಡಮ್ರಿ. 47 ಇಂಟು 42 ಬರ್ರಿ, ಗುಣಾಕಾರ ಮಾಡಮ್ರಿ. ನೋಡ್ರಿ, 2 7 14, 2 4 8 1 9. ನೆಕ್ಸ್ಟ್ 4 ತಗೋರಿ, 4 7 28, 4 4 16, 2 18. ಸೊ ಕೂಡಿಸ್ರಿ, 4 9 ಪ್ಲಸ್ 8 17, 8 1 9 1. 1974 ಬಂದಂತೇಳಿ ಆಪ್ಷನ್ ಹುಡುಕಕ್ ಹೋಗ್ಬೇಡ್ರಿ, ಅದು ಉತ್ತರ ಅಲ್ಲ. ಅವ್ರು ಕೇಳಿದ್ರು ಇದರ ಉತ್ತರಕ್ಕೆ, ಈ ಉತ್ತರಕ್ಕೆ ಎಷ್ಟು ಸೇರಿಸಿದ್ರೆ 2010 ಆಗುತ್ತೆ ಅಂತ ಕೇಳಕತ್ತಾರ. ಸೊ ಎಷ್ಟು ಸೇರಿಸ್ಬೇಕು ಗೊತ್ತಿಲ್ಲಲ್ಲ, 2010ರಲ್ಲಿ ಈ 1974 ಏನ್ ಮಾಡ್ತೀರಿ, ಕಳೀರಿ. ಅವಾಗ ನಿಮ್ಗೆ ಏನ್ ಸಿಗುತ್ತೆ, ಅಲ್ಲಿರೋ ಉತ್ತರ ಸಿಗುತ್ತೆ. ಬನ್ನಿ ನೋಡ್ರಿ, ಸೊನ್ನೆ ಇಲ್ಲ ಹಾಕೋಗಲ್ಲ, ಏನ್ ಮಾಡಮ್ರಿ, ಕ್ಯಾರಿ ತಗೊಳಂಬರಿ, ಒಂದ್ ಕ್ಯಾರಿ ತಗೋರಿ. 10ರಲ್ಲಿ ಹಾಕೋದ್ರೆ 6. ನೋಡ್ರಿ, ಒಂದ್ರಾಗ 8 ಹೋಗಲ್ಲ, ಕ್ಯಾರಿ ತಗೊಳ್ರಿ. 11ರಾಗ 8 ಹೋದ್ರೆ ಎಷ್ಟ್ರಿ, 3. ನೆಕ್ಸ್ಟ್ ಮತ್ತೆ ಸೊನ್ನೆಗೆ 10 ಹೋಗಲ್ಲ, ಕ್ಯಾರಿ ತಗೊಳ್ರಿ. 10ರಾಗ 10 ಹೋದ್ರೆ 0, 2ರಾಗ 2 0, 36. ಅಂದ್ರೆ 36 ಕೂಡಿಸಿದ್ರೆ 2010 ಬರ್ತದೆ ಹೇಳ್ತಾರೆ. ಸೊ ಆಯ್ಕೆ ಬಿ ಸರಿ ಆಗಿದೆ. ಬನ್ನಿ ಮುಂದೆ, ಬಹಳ ಈಸಿಯಾಗಿ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ರಿ. ಮುಂದಿನ ಪ್ರಶ್ನೆಗಳು ಬನ್ನಿ. ಪ್ರಶ್ನೆ ಸಂಖ್ಯೆ 8 ಇದೆ ನೋಡಿ. ಓ, ಕ್ವಶನ್ ನೋಡಿ ಎದುರ್ಕೋಬಾರ್ದು, ಬಹಳ ದೊಡ್ಡದು ವಾಕ್ಯ ಇದೆ ಅಂತೇಳಿ ಕ್ವಶನ್ ಸರಿಯಾಗಿ ಓದ್ಬೇಕು. ಬನ್ನಿ, ಏನದ, ಒಂದು ಪಾಕೆಟ್ ನಲ್ಲಿ 100 ರೂಪಾಯಿಯ ನೋಟ್ಗಳಿವೆ. ಯಾಸ್, ಹಂಗ ನಿಮ್ಗೆ ಹೋಗ್ತಾ ಇರ್ತೀರಿ, ಒಂದು ಪ್ಯಾಕೆಟ್ ಸಿಕ್ಬಿಡ್ತಾ 100 ರೂಪಾಯಿ ಒಂದು ಕಟ್, ಬಹಳ ಖುಷಿಯಾಗಿ ಮನೆ ತಗೊಂಡೋಗ್ಬಿಡ್ತಾರಲ್ಲ. ಅಲ್ಲೇನಾಗಿಲ್ಲ, ಬರೀ ಪ್ರಶ್ನೆ ನೋಡಮ್ ಬರ್ರಿ, ಎಲ್ರು ಬರೀ ಲಕ್ಷ ಕೊಡ್ರಿ. ಇಲ್ಲಿ ಒಂದು ಪಾಕೆಟ್ ನಲ್ಲಿ 100 ರೂಪಾಯಿಯ ನೋಟ್ಗಳಿವೆ, ಹೌದಲ್ವಾ? ಸ್ವಲ್ಪ ಪ್ಯಾಕೆಟ್ ಅಲ್ಲಿ ಅಮೌಂಟ್ ಅದಾವ, ಯಾವ್ದ್ರು 100 ರುಪೀಸ್. ಅವುಗಳ ಸಂಖ್ಯೆಗಳು ಕ್ರಮವಾಗಿ 321ರಿಂದ ಹಿಡಿದು 341ಕ್ಕೆ ಕೊನೆಗೊಂಡಿವೆ. ಸರ್ ಇವೇನ್ ಸರ್ ನಂಬರ್? ನೋಡ್ರಿ, ಪ್ರತಿ ನೋಟಿಗೆ ಒಂದು ರೋಲ್ ನಂಬರ್ ಸಹ ಇರ್ತ, ಕ್ರಮ ಸಂಖ್ಯೆ ಅಂತ ಇರುತ್ತ. ಅಂದ್ರೆ ಬ್ಯಾಂಕ್ ಅಲ್ಲಿ RBI, Reserve Bank of India note ಅನ್ನ ಪ್ರಿಂಟ್ ಮಾಡ್ಬೇಕಾದ್ರೆ ಎಷ್ಟು ಪ್ರಿಂಟ್ ಹಾಕಿವಿ ಅಂತ ಗೊತ್ತಿಡ್ಬೇಕಂತೇಳಿ ನಂಬರ್ ಹಾಕಿರ್ತಾರ. ಅದರ ಸಂಖ್ಯೆಗಳು, ಈ 100 ರೂಪಾಯಿ ನೋಟ್ ಸಂಖ್ಯೆ 321ರಿಂದ ಏನಾಗೈತೆ, ಇಲ್ಲಿರ್ತಕ್ಕಂಥ ಪ್ಯಾಕೆಟ್ ನಂಬರ್ ಅದಾವಂತ. 21ರಿಂದ ಹಿಡಿದು 341ರ ತನಕ ನೋಟ್ಗಳದಾವಂತ. ಹಾಗಾದ್ರೆ ಆ ಪಾಕೆಟ್ ಒಟ್ಟು ಹಣ ಎಷ್ಟು ಅಂತ ಕೇಳ್ತಾರೆ. ಮೊದಲು ಏನ್ ಮಾಡ್ಬೇಕು? ಎಷ್ಟು ನೋಟ್ ಅದಾವ ಅಂತ ಫೈಂಡ್ ಔಟ್ ಮಾಡ್ಬೇಕು. ಆಮೇಲೆ ಇಂಟು 100 ಮಾಡ್ಬಿಟ್ರೆ ಆನ್ಸರ್ ಬಂದ್ಬಿಡ್ತದೆ. ಬನ್ನಿ, ಸಿಂಪಲ್ ನೋಡಮ್ ಬರ್ರಿ. ಎಷ್ಟು ನೋಟ್ ಅದಾವ? 341ಕ್ಕ ಕೊನೆ ಗಂಟೆ. ಆರಂಭ ಎಲ್ಲಿ? 321. ಕಳೀರಿ, ಅವ ನಮ್ಮ ನೋಟ್ಗಳ ಸಂಖ್ಯೆ ಸಿಗ್ತಾವ. ಒಂದರ ಒಂದರ ಸೊನ್ನೆ, ನಾಲ್ಕರಾಗ ಎರಡು ಅಂದ್ರೆ ಎರಡು, ಮೂರ ಮೂರ ಸೊನ್ನೆ. ಯಾವಾಗ ಇಲ್ಲಿಂದ ಇಲ್ಲಿವರೆಗೆ ಅಂತಾರ, ಅದಕ್ಕ ಪ್ಲಸ್ ಒಂದ್ ಮಾಡ್ಬೇಕು. ಯಾಕಂದ್ರೆ ಈ ನೋಟನ್ನ ಸಹ ಬಿಟ್ಬಿಟ್ಟಿರ್ತೀವಿ ನಾವು, 321 ನೋಟ್ ಸಹ ಬಿಟ್ಟಿರ್ತೀವಿ. ಹಾಗಾಗಿ ಪ್ಲಸ್ ಒಂದ್ ಮಾಡ್ಬೇಕು. 21, 21 ನೋಟ್ ಅದಾವ. ಸೊ ಪ್ರತಿ ನೋಟಿನ ಬೆಲೆ ಎಷ್ಟು ಇಡೋರು? ಹಣ ಕೇಳ್ತಾರ, ಹಣ, ನೋಟ್ ಸಂಖ್ಯೆ ಕೇಳಿಲ್ಲ. ಎಷ್ಟು ಒಂದು ನೋಟಿನ ಹಣ ಎಷ್ಟು? 100 ರೂಪಾಯಿ ನೋಟು ಅಥವಾ 21 ನೋಟ್ ಅದಾವ್ರಿ. ಸೊ ಇವೆರಡು ಗುಣಿಸ್ಬಿಟ್ರೆ ಸಾಕು. 21 2 0, 2100 ಎಲ್ಲೇ ನೋಡ್ರಿ ಅದೇ ಆಯ್ಕೆ ಆಗಿರ್ತದ. ಬನ್ನಿ, 2100 ರೂಪಾಯಿ ಸರಿಯಾಗಿದೆ. ನೋಡಿದಲ್ಲ, 21 ಒಂದು ರೂಪಾಯಿ 21 ಹಾಕೋದಲ್ಲ, ಯಾಕಂದ್ರೆ 1 ರೂಪಾಯಿ ನೋಟ್ ಅಲ್ಲದು, 100 ರೂಪಾಯಿ ನೋಟ್. ಹಾಗಾಗಿ 2100 ಸರಿ ಆಗುತ್ತೆ. ಬನ್ನಿ, ಅರ್ಥ ಆಗಿದೆ ಅನ್ಕೊಳ್ತಿದ್ದೀನಿ. ನೆಕ್ಸ್ಟ್ ಪ್ರಶ್ನೆ ಬನ್ನಿ. ಪ್ರಶ್ನೆ ಸಂಖ್ಯೆ 9 ಏನಿದೆ ನೋಡ್ರಿ. 21 ಮತ್ತು 29 ಸಂಖ್ಯೆಗಳಿಗೆ ಕೆಳಗಿನ ಯಾವ ಉಲ್ಲೇಖ ಸರಿ ಹೊಂದುತ್ತದೆ ಅಂದ್ರೆ ಸರಿಯಾದ ಹೇಳಿಕೆ ಕೇಳ್ತಿದ್ರ. ಬನ್ನಿ ನೋಡಂಬರಿ, ಏನಿದೆ? ಎರಡು ಸಹ ಅವಿಭಾಜ್ಯ ಸಂಖ್ಯೆಗಳು, ಹೌದಾ? ಸಹ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಏನ್ರಿ? ಎರಡು ಸಂಖ್ಯೆಗಳ ಮಾಸಹ ಒಂದಾಗಿರ್ಬೇಕು. ನೋಡಂಬರಿ, 21 ಮತ್ತು 29 ಯಾವ ಮಗ್ಗೆ ಹೋಗ್ತಾವ? ಯಾವ ಮಗ್ಗಿಯಲ್ಲಿ ಸಹ ಭಾಗವಾಗುವುದಿಲ್ಲ. ಹಾಗಾಗಿ ಅವುಗಳ ಮಾಸ ಒಂದು, ಅವು ಸಹ ಅವಿಭಾಜ್ಯ ಸಂಖ್ಯೆ ಸರಿ ಇದೆ. ಯಾವಾಗ ಯಾವಾಗ ಈ ರೀತಿ ವಾಕ್ಯ ಬರ್ತಾವಲ್ಲ, ನಾಲ್ಕು ಆಪ್ಷನ್ ಸರಿಯಾಗಿ ಓದ್ಬೇಕು. ಯಾಕಂದ್ರೆ ಕೆಳಗೆ ಮೇಲೆ ಎಲ್ಲ ಒಂದ ಕೊಟ್ಟಿರ್ಬೋದು ಅಥವಾ ಎ ಮತ್ತು ಬಿ ಅಂತ ಕೊಟ್ಟಿರ್ಬೋದು. ಹಾಗಾಗಿ ಎಲ್ಲ ಓದ್ಬೇಕು. ಬಿ ಆಪ್ಷನ್ ಬರೀ, ಎರಡು ಅವಿಭಾಜ್ಯ ಸಂಖ್ಯೆಗಳಂತ ಹೇಳ್ಯಾರ. ನೋಡಮ್ ಬರ್ರಿ, 29 ಅವಿಭಾಜ್ಯ ಸಂಖ್ಯೆ, ಆದ್ರೆ 21 ಅವಿಭಾಜ್ಯ ಸಂಖ್ಯೆ ಅಲ್ಲ. ಯಾಕಂದ್ರೆ ಅದು ಏಳರಿಂದ ಭಾಗ ಆಗುತ್ತೆ ನೋಡ್ರಿ. ಏಳು ಮೂರ್ 21 ಅಥವಾ ಮೂರು ಏಳು 21. ಸೊ ಇದು ಅವಿಭಾಜ್ಯ ಅಲ್ಲ, ಅಂದ್ರೆ ನಾ ಪ್ರೈಮ್ ನಂಬರ್ ಅಲ್ಲ. ಅವಿಭಾಜ್ಯ ಅಂದ್ರೆ ಪ್ರೈಮ್ ನಂಬರ್ಸ್. ಬನ್ನಿ, ನೆಕ್ಸ್ಟ್ ಹೇಳಿದ್ರೆ ಎರಡನ್ನು ಏಳರಿಂದ ಭಾಗಿಸಬಹುದು ಅಂತ ಹೇಳ್ಯಾರ. ನೋ, ಎರಡನ್ನು ಏಳರಿಂದ ಭಾಗಿಸಕ್ ಬರಲ್ಲ. ಯಾಕೆ ಹೇಳ್ರಿ? 29 ಏಳರ ಬಗ್ಗೆ ಇಲ್ಲ, ಇದು ಅವಿಭಾಜ್ಯ ಸಂಖ್ಯೆ. ಯಾವುದೇ ಮಗ್ಗಿಲಿ ಬರೋದಿಲ್ಲ, ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ. ಇದು ಕೂಡ ಆಗಲ್ಲ, ಇದಾಗಲ್ಲ, ಇದಾಗಲ್ಲ. ಆಪ್ಷನ್ ಡಿ ಬರೀ, ಎರಡು ಸಮ ಸಂಖ್ಯೆಗಳು, ಹೌದಾ? ಇಲ್ಲ, 29 ಬೆಸ ಸಂಖ್ಯೆ, ಸಮ ಸಂಖ್ಯೆ ಆಗಲ್ಲ. ಅಂದ್ರೆ 29 is odd number, not a even number. So ಹಾಗಾಗಿ ಇದು ಕೂಡ ಬರಲ್ಲ. ಸೊ ಆನ್ಸರ್ ಯಾವ್ದಪ್ಪ ಅಂದ್ರೆ, ಬನ್ನಿ, ಎರಡು ಸಹ ಅವಿಭಾಜ್ಯ ಸಂಖ್ಯೆಗಳು ಸರಿ ಆಗಿವೆ. ಸಹ ಅವಿಭಾಜ್ಯ ಅಂದ್ರೆ ನಮ್ಗೆ ಏನ್ ಗೊತ್ತಾಗುತ್ತೆ ಹೇಳ್ರಿ? ಕೋ ಪ್ರೈಮ್ ನಂಬರ್ಸ್. ಬನ್ನಿ, ಮುಂದಿನ ಪ್ರಶ್ನೆ ಹೋಗೋಣ.
ಈ ವಿಡಿಯೋದ ಕೊನೆಯ ಪ್ರಶ್ನೆ ಏನೈತೆ ನೋಡಂಬರ್ರಿ. ನೋಡ್ರಿ, ಈ ಪ್ರಶ್ನೆ ನಾನು ಎಕ್ಸ್ಪ್ಲೇನ್ ಮಾಡಲ್ರಿ. ನೀವ ಏನ್ ಮಾಡಬೇಕಪ್ಪ ಅಂದ್ರೆ ಈ ಪ್ರಶ್ನೆಗೆ ನಮ್ಮ ಕಾಮೆಂಟ್ ಸೆಕ್ಷನ್ ಅಲ್ಲಿ ಏನ್ ಮಾಡಬೇಕು, ಕಾಮೆಂಟ್ ಮಾಡ್ಬೇಕು. ಈ ಪ್ರಶ್ನೆ ನಾನೇ ಎಲ್ಲ ಹೇಳ್ಬಿಟ್ರೆ ಹೆಂಗೆ, ಮತ್ ನೀವು ಮಾಡೋರೇನು? ಸೊ ಹಾಗಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಈ ಪ್ರಶ್ನೆಯನ್ನ ಸರಿಯಾಗಿ ಗಮನ ಇಡ್ಬೇಕು. ಬಹಳ ಈಸಿ ಪ್ರಶ್ನೆ. ಇಲ್ಲ ಆಯ್ಕೆಗಳದವ, ನಿಮ್ಗೆ ಯಾವ್ದು ಉತ್ತರ ಬರುತ್ತಲ್ಲ ಕಾಮೆಂಟ್ ಸೆಕ್ಷನ್ ಅಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಉತ್ತರವನ್ನ ಬರೀ. ಓಕೆ, ಎಲ್ಲಿ ತರ ನಮ್ಮ ಕ್ಲಾಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಹಾಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಏನ್ ಮಾಡ್ತಾರಪ್ಪ ಅಂದ್ರೆ ಲೈಕ್ ಮಾಡ್ಬೇಕು ವಿಡಿಯೋಗಳನ್ನ. ಹಾಗೆ ನೋಡ್ರಿ, ನಮ್ಮ ಚಾನಲ್ ನ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು. ಬನ್ನಿ, ಕೊನೆಯಲ್ಲಿ ಏನ್ ಹೇಳ್ತಾರೆ, thank you ಅಂತ ಹೇಳ್ತಿದ್ರೆ ಬರೀ ಚಾಲೆಂಜ್ ಕೋಚಿಂಗ್ ಕ್ಲಾಸ್ ಸಿಂಧನೂರ್ ಅಂತೇಳಿ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿದ್ರೆ ನಮ್ಮ ಅಕೌಂಟ್ ಸಿಗ್ತದೆ. ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಬೇಕು. ಅದೇ ರೀತಿ ಇನ್ಸ್ಟಾಗ್ರಾಮ್ ಪೇಜ್ ಸಹ ಅದ, ಚಾಲೆಂಜ್ ಕೋಚಿಂಗ್ ಸಿಂಧನೂರ್ ಅಂತೇಳಿ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಚಾಲೆಂಜ್ ಕೋಚಿಂಗ್ ಸಿಂಧನೂರ್ ಅಂತೇಳಿ. ನಾವು ನಮ್ಮ ಶಾಲೆಯಲ್ಲಿ ಮಾಡ್ತಕ್ಕಂಥ ಮಕ್ಕಳ ಪ್ರತಿಭೆಗಳನ್ನ ಆ ಅಕೌಂಟ್ ಅಲ್ಲಿ ನಾವೇನ್ ಮಾಡ್ತೀವಿ, ಅಪ್ಲೋಡ್ ಮಾಡ್ತಾ ಇದೀವಿ. ಅದೇ ರೀತಿ ಫೇಸ್ಬುಕ್ ಒಂದು ಅಕೌಂಟ್ ಅದ, ಏನಪ್ಪಾ ಅಂದ್ರೆ ಶ್ರೀ @VidyavahiniResidentialSchool ಅಂತೇಳಿ. ನಮ್ಮ ಸ್ಕೂಲ್ ಹೆಸರು ವಿದ್ಯಾವಾಹಿನಿ ರೆಸಿಡೆನ್ಷಿಯಲ್ ಸ್ಕೂಲ್. ಅದರಲ್ಲಿ ಸಹ ನಾವು ಫೇಸ್ಬುಕ್ ಅಲ್ಲಿ ಏನ್ ಮಾಡ್ತಿದ್ವಿ, ವಿಡಿಯೋಗಳು ಅಪ್ಲೋಡ್ ಮಾಡ್ತಾ ಇದೀವಿ. ನಮ್ಮ ತರಗತಿಗಳು ನಿಮಗೆ ಡೈಲಿ ಸಿಗಬೇಕು, ಫ್ರೀ ಆಗಿ ಸಿಗ್ಬೇಕಪ್ಪ ಅಂದ್ರೆ ಈ ಎಲ್ಲಾ ಅಕೌಂಟ್ ಅನ್ನ ನೀವು ಫಾಲೋ ಮಾಡಿದ್ರೆ ನಮ್ಮ ತರಗತಿಗಳು ಸಿಗ್ತವೆ. ಸೊ ಇಷ್ಟು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ನಾಳೆ ಮುಂದಿನ ತರಗತಿಯನ್ನು ನಾಳೆಯಿಂದ ಕಂಟಿನ್ಯೂ ಮಾಡಮ್ರಿ. Thank you.